ನಮಸ್ಕಾರ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರುವಂತಹ multiple choice questions, match the following, ಹಾಗೆ ಫಿಲ್ ಇನ್ the blanks ಮತ್ತು ಒಂದು ವಾಕ್ಯದ ಪ್ರಶ್ನೆಗಳು, ಎಲ್ಲ ಪ್ರಶ್ನೋತ್ತರಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾಕೆ ಅಂದರೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ನೀವು ರೆಫರ್ ಮಾಡೋದ್ರಿಂದ ಆ್ಯನ್ಯುವಲ್ ಎಕ್ಸಾಮಿಗೆ ಈಸಿ ಆಗ್ಬೋದು ಅನ್ನುವಂತಹ ಉದ್ದೇಶ. ಮೂರು ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ಇಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತೇನೆ. ಈ ಒಂದು ಸುಮಾರು ಮೂರರಿಂದ ನಾಲ್ಕು ಪ್ರಶ್ನೆ ಪತ್ರಿಕೆಯನ್ನು ನೀವು ಅಭ್ಯಾಸ ಮಾಡಿದರೆ ಸಾಕು, ನೀವು ಸುಲಭವಾಗಿ ಅಂಕಗಳನ್ನು ಪಡಿಬಹುದು. ಹಾಗಿದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವಂಥ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ಸೌಮಿತ್ರಿ ಎಂದರೆ ಯಾರು ಅಂತ ಇದೆ. ಸೌಮಿತ್ರಿ ಎಂದರೆ ಲಕ್ಷ್ಮಣ. ಯಾವುದರಿಂದ ಪರಿಮಳವನ್ನು ಅರಿಯಬಹುದು ಅಂದರೆ ಅದು ಪುಷ್ಪದಿಂದ. ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂದವರಾರು ಅಂದರೆ ಅದು ದ್ರೌಪದಿ. ಕವಯಿತ್ರಿ ಯಾರಲ್ಲಿ ಮೊರೆ ಇಡ್ತಾರೆ ಅಂದರೆ ನಂಬಿದ ದೇವರಲ್ಲಿ ಮೊರೆ ಇಡ್ತಾರೆ. ದುರಾಸೆಯ ಹುಡುಗನನ್ನು ನಿರಾಕರಿಸಿದಂತಹವರು ಯಾರು ಅಂದರೆ ನಿಶಾ ಶರ್ಮಾ ಅವರು. ಹಾಗೆ ದಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದಂತಹ ಹೊಳೆ ಯಾವುದು ಅಂದರೆ ಶಾಂಭವಿ ನದಿ. ಕನ್ನಡವು ಕಸ್ತೂರಿ ಅಲ್ಲವೇ ಎಂದವರಾರು ಅಂದರೆ ಅದು ಮನೋರಮೆ. ಕೃಷ್ಣೇಗೌಡರ ಆನೆಯ ಹೆಸರೇನು ಅಂದರೆ ಅದು ಗೌರಿ. ಆನೆ ಶಸ್ತ್ರದವರು ಏನೆಂತ ಭವಿಷ್ಯ ನುಡಿದಿದ್ರು ಅಂತಂದರೆ ಅದರಿಂದ ಆನೆಯಿಂದ ಐದು ಜನ ಸಾವನ್ನಪ್ತಾರೆ ಅಂತ ಹೇಳ್ಬಿಟ್ಟು ಭವಿಷ್ಯವನ್ನು ನುಡಿದಿರ್ತಾರೆ. ಟೆಲಿಫೋನ್ ಕಂಬದ ಮೇಲೆ ಮೃತನಾದಂತಹ ಲೈನ್ಮ್ಯಾನ್ ಯಾರು ಅಂದರೆ ತಿಪ್ಪಣ್ಣ. ಮುಂದೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಜಾಲಿಯ ಮರ ಅನ್ನುವಂಥದ್ದು ದುರ್ಜನರು ಅನ್ನುವಂಥದ್ದು. ಹಾಗೆ ದ ರಾ ಬೇಂದ್ರೆಯವರದ ಒಂದು ಕಾವ್ಯನಾಮ ಅಂಬಿಕಾ ತನಯ ದತ್ತ. ಉತ್ತಮರ ಗೆಳೆತನ ಪುತ್ತಳಿಯ ಬಂಗಾರದಂತೆ. ಪುಲಿಗೆರೆ ಸೋಮನಾಥ ಅವರದು ಸೋಮೇಶ್ವರ ಶತಕ. ಹಾಗೆ ಟಿ ಯಲ್ಲಪ್ಪ ಅವರದು ಚಿಟ್ಟೆ ಮತ್ತು ಜೀವಯಾನ. ಮುಂದಿನದು ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮುಟ್ಟಿಸಿಕೊಂಡವನ ಕಥೆಯಲ್ಲಿ ಬರುವಂತಹ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಯಾರು ಅಂತಂದರೆ ಡಾಕ್ಟರ್ ತಿಮ್ಮಪ್ಪನವರು. ಕೆಂಪು ಪಟ್ಟಿಗೆ ಸೇರಿದಂತಹ ಪ್ರಾಣಿ ಯಾವುದು ಅಂದರೆ ಸಿಂಹಬಾಲದ ಕೋತಿ. ನಮ್ಮ ದೇಶದಲ್ಲಿ ಖಿಲವಾಗಿ ಹೋದಂತಹ ಧರ್ಮ ಅಂದರೆ ಅದು ಬೌದ್ಧ ಧರ್ಮ. ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಅಂದರೆ ಕಲಾಂರವರ ಪ್ರಕಾರ ಅದು ಮಗು. ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರು ಚಂದ್ರಭವನ. ಹಾಗೆ ಮುಂದಿನ ಒಂದು ಭಾಗ ಆನಲ್ಲಿ ಇರುವಂತಹದ್ದು, ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಗಂಡರೈವರು ಮೂರು ಲೋಕದ ಗಂಡರಾರು ಅನ್ನುವಂಥದ್ದು ಹೆಸರಿಸಿ ಅಂತ ಕೇಳಿದರೆ, ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಹಾಗೆ ಯಾರಿಗೆ ಷಡ್ರಸನವನ್ನಿಕೆ ಉಪಯೋಗವಿಲ್ಲ ಅನ್ನುವಂಥದ್ದು, ಮಗು ಏನೇನು ಕಲಿಯಿತು ಅನ್ನುವಂಥದ್ದು, ಮುದುಕಿ ಯಾರನ್ನು ಏನೆಂದು ಪ್ರಾರ್ಥಿಸ್ತಾಳೆ ಅನ್ನುವಂಥದ್ದು, ಕವಯಿತ್ರಿ ನಗುವ ನಗು ಎಂತಹದ್ದು ಅಂತ ಕೇಳಿದರೆ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಕಣ್ಣನ್ನು ಪರೀಕ್ಷಿಸಿದಂತಹ ತಿಮ್ಮಪ್ಪ ಬಸಲಿಂಗನಿಗೆ ಏನಂತ ಹೇಳಿದರು ಅಂತ ಅನ್ನುವಂಥದ್ದು ನೋಡಿ, ಇದು ಬಹಳಷ್ಟು ಬಾರಿ ಪ್ರಶ್ನೆ ರಿಪೀಟ್ ಆಗಿರುವಂಥದ್ದನ್ನು ನೋಡ್ಬೋದು. ಸಿಂಹಬಲದ ಕೋತಿಗಳಿಗೆ ಒದಗಿದಂತಹ ತೊಂದರೆ ಏನು ಅಂತ ಇದೆ. ಕಥೆಯನ್ನು ಯಾವ ರಸಗಳಲ್ಲಿ ಹೇಳಲು ಅಂತ ಹೇಳ್ಬಿಟ್ಟು ಮುದ್ದಣ್ಣ ಕೇಳಿದ, ಇದು ಕೂಡ ಅಷ್ಟೇ. ಹಾಗೆ ಪಟ್ಟಣದ ಹೋಟೆಲಿನಲ್ಲಿ ಕಟ್ಟಡ ಹೇಗಿರ್ತದೆ ಅನ್ನುವಂಥದ್ದು. ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದಂತಹ ಬಗೆ ಹೇಗೆ, ಇವು ದೀರ್ಘ ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಗು ಹಾಕಲು ತ್ರಾಸುದಾಯಕವಾದದ್ದು ಏಕೆ ಅಂತ ಇದೆ. ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ ಅಂತ ಕೇಳಿದ್ದಾರೆ. ಡ್ರೈವರ್ನ ತಲೆ ಜಜ್ಜಿ ಹೋದದ್ದು ಹೇಗೆ, ಅದಕ್ಕೆ ಆನೆ ಕಾರಣವೇ ಅಂತ ನೋಡಿ. ಈ ಒಂದು ಪ್ರಶ್ನೆ ಕೂಡ ಅಷ್ಟೇ ಬಹಳಷ್ಟು ಬಾರಿ, ಈ ಎರಡು ಪ್ರಶ್ನೆಗಳು ಬಹಳಷ್ಟು ಬಾರಿ ಈ ಊನು ಕೂಡ ಅಷ್ಟೇ ನೋಡಿ. ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಕಲು ತ್ರಾಸದಾಯಕವಾದದ್ದು ಏಕೆ, ಹಾಗೆ ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ ಅನ್ನುವಂಥದ್ದು ನೋಡಿ. ಇವುಗಳನ್ನು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿಯೂ ಇರ್ಬೋದು, ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಈ ಒಂದು ಪ್ರಶ್ನೆಗಳು ರಿಪೀಟ್ ಆಗಿರುವಂತಹದ್ದನ್ನು ನೋಡ್ಬೋದು. ತನ್ನ ಕೆಲಸ ಅತ್ಯಂತ ಅಪಾಯಕಾರಿವೆಂದು ದುರ್ಗಪ್ಪ ವಿವರಿಸಿದ್ದು ಏಕೆ ಅಂತ ಕೇಳಿದರೆ, ಹಾಗೆ ಮುಂದಿನದು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಯಾವುದಾದರೂ ಎರಡು ವಾಕ್ಯಗಳ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೇಳಿದರೆ, ಉದಾತ್ತನೋಳ್ ಪುಟ್ಟದಲ್ತೆ ನೀಲಿ ರಾಗಂ ಎನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಭಂಗಿತರು ಅನ್ನುವಂತಹದ್ದು ನೋಡಿ. ಇವೆಲ್ಲವುಗಳು ಕೂಡ ಹೆಚ್ಚಿನ ಒಂದು ಗಮನವನ್ನು ಕೊಟ್ಟು ಈ ಒಂದು ಉದಾತ್ತ ನೋಡಿರ್ಬೋದು, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು, ಈ ರೀತಿಯಾಗಿರುವಂತಹ ಒಂದು ವಾಕ್ಯಗಳನ್ನು ಬಹಳಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಅದಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಬಲೆ ಬೀಸಿ ಬಂದ ಹಾಗೂ ಬೆಳಕು ಬೇಟೆಗಾರ ಅನ್ನುವಂಥದ್ದು ಇದು ಬೆಳಗು ಜಾವ ಪದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತ ಇದೆ. ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು ಅನ್ನುವಂಥದ್ದು. ಹಾಗೆ ನೋಡಿ, ಕನ್ನಡವನ್ನು ಕಟ್ಟುವ ಕೆಲಸ ಇದೆಯಲ್ಲ, ಅದರಲ್ಲಿ ಬರುವಂಥದ್ದು ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ನು. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ ಅನ್ನೋ ಇಂಪಾರ್ಟೆಂಟೇ ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ವಿವರಿಸಿ ಅಂತ ಇದೆ. ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ನಮ್ಮ ಕಡೆ ಕಾಲಿಂಗ್ ಬೆಲ್ ಇದ್ದ ಹಾಗೆ, ಕೆಮ್ಮೋದು ಅಂದರೆ ಕಾಲಿಂಗ್ ಬೆಲ್ ಇದ್ದ ಹಾಗೆ ಅಂತ ಹೇಳೋದು. ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು ಅನ್ನುವಂಥದ್ದು. ಹಾಗೆ ಮುಂದಿನದು ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒಗದು ಒದಗುವಂತಹ ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ ಅನ್ನುವಂಥದ್ದು. ದ್ರೌಪದಿಯ ಅವಮಾನಕ್ಕೊಳಗಾದಂತಹ ಮೂರು ಪ್ರಸಂಗಗಳನ್ನು ವಿವರಿಸಿ ಅಂತ ಕೇಳಿದರೆ, ವೀರ ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದಂತಹ ಅರ್ಹತೆಗಳೇನು, ಜನಪದರು ಹೇಳುವಂಥ ನಮ್ಮ ನೆರೆಹೊರೆ ಹೇಗಿರಬೇಕು ವಿವರಿಸಿ ಅಂತ ಕೇಳಿದರೆ, ಯಾವುದ ಮುಂದಿನದು ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳ್ತಾ ಇದ್ದಾರೆ.
ಬಸಲಿಂಗ ಎದುರಿಸ್ತಾ ಇದ್ದಂತಹ ಸಮಸ್ಯೆ ಯಾವುದು? ನೋಡಿ, ಇದು ಬಹಳಷ್ಟು ಬಾರಿ ರಿಪೀಟ್ ಆಗಿರುವಂತಹ ಪ್ರಶ್ನೆ. ಕಮಲಾ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ ಅನ್ನುವಂಥದ್ದು. ಮುಸುರೆ ಪಾತ್ರೆಗಳು ನೀರು ಪಾಲಾದುದು ಹೇಗೆ, ಅವುಗಳನ್ನು ಮೇಲೆತ್ತಲು ಮಾಡಿದಂತಹ ಪ್ರಯತ್ನಗಳೇನು ಅಂತ ಇದೆ. ಹಾಗೆ ಮುಂದಿನದು ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲಬೇಕೆ, ವಿವರಿಸಿ ಅಂತ ಕೇಳಿದರೆ. ಅರಣ್ಯ ಇಲಾಖೆಯ ಶತ್ರುಗಳು ಕಾರ್ಯಭಾರವನ್ನು ನಾಗರಾಜ ವಿವರಿಸಿದ್ದು ಹೇಗೆ? ಹಾಗೆ ನಾಗರಾಜ ನಿಗೂಡಿನ ಸಾವಿನ ಬಗ್ಗೆ ಜನರ ಅಭಿಪ್ರಾಯಗಳೇನು ಅಂತ ಕೇಳಿದ್ದಾರೆ. ಹಾಗೆ ಮುಂದಿನದನ್ನು ನೋಡೋಣ. ಭಾಷಾಭ್ಯಾಸಕ್ಕೆ ಸಂಬಂಧಿಸಿರುವಂಥದ್ದು. ಕೆಳಗಿನ ಎರಡು ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಬಟ್ಟೆ ಅಂದರೆ ಏನು ಅಂತಂದರೆ, ಬಟ್ಟೆ ಅಂದರೆ ದಾರಿ ಅಂತಲೂ ಕೂಡ ಆಗುತ್ತೆ, ಬಟ್ಟೆ ಅಂದರೆ ವಸ್ತ್ರ ಅಂತಲೂ ಕೂಡ ಆಗುತ್ತೆ. ಹಾಗೆ ಕಳೆ, ಕಳೆ ಅಂತಂದರೆ ಬೆಳೆಯ ಮಧ್ಯದಲ್ಲಿ ಅನಾವಶ್ಯಕವಾಗಿ ಬೆಳೆದಿರುತ್ತಲ್ಲ ಅಂತಹ ಹುಲ್ಲು ಕಡ್ಡಿಗಳಿಗೆ ಕಸ ಅಂತಲೂ ಕಳೆ ಅಂತಲೂ ಕೂಡ ಕರೀತಾರೆ. ಹಾಗೆ ಕಾಂತಿಯುತವಾಗಿರುವಂತಹದ್ದಕ್ಕೂ ಕೂಡ ಕಳೆ ಅಂತ ಹೇಳ್ಬಿಟ್ಟು ಕರೀತಾರೆ. ನೆನೆ, ನೆನೆ ಅಂದರೆ ಅವನನ್ನು ನೆನಪು ಮಾಡಿಕೊಳ್ಳುವಂಥದ್ದು. ಇನ್ನೊಂದು ನೆನೆ ಅಂತಂದರೆ ತೋಯಿಸುವಂಥದ್ದು, ಅಂದರೆ ನೆನೆಸುವಂತಹದ್ದು, ಬಟ್ಟೆಯನ್ನು ನೆನೆಸ್ತೀವಲ್ಲ ನೀರಲ್ಲಿ ಹಾಗೆ. ಹಾಗೆ ಎರಡು ಪದಗಳಿಗೆ ತದ್ಭವವನ್ನು ರೂಪ ಬರೆಯಿರಿ ಅಂತ ಕೇಳಿದರೆ ವೈಶಾಖ ಬೇಸಿಗೆ, ಬೀರ ಬೀರ, ಗೂಕ ಗೂಬೆಗೆ ಗೂಕ ಅಂತ ಹೇಳ್ಬಿಟ್ಟು ಕರೀತಾರೆ. ಕೆಳಗಿನ ಎರಡು ಕ್ರಿಯಾಪದಗಳ ಧಾತುಗಳನ್ನು ಬರೆಯಿರಿ ಅಂತ ಇದೆ. ಧಾತುಗಳು ಅಂದರೆ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳ್ಬಿಟ್ಟು ಕರೀತಾರೆ. ಕುಣಿಯುತ್ತಿತ್ತು ಅನ್ನುವಂಥದ್ದಕ್ಕೆ ಕುಣಿ, ಕರೆಬರು ಅನ್ನುವಂಥದ್ದಕ್ಕೆ ಕರೆ, ಹಾಡಿದಳು ಅನ್ನುವಂಥದ್ದಕ್ಕೆ ಹಾಡು. ಹಾಗೆ ಎರಡು ದ್ವಿರುಕ್ತಿಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ದ್ವಿರುಕ್ತಿಗಳು ಅಂತಂದರೆ ನಿಮ್ಗೆ ಆಗಲೇ ಗೊತ್ತಿದೆ, ಒಂದು ಪದವನ್ನು ಎರಡು ಬಾರಿ ಉಚ್ಚರಿಸುವಂಥದ್ದು. ಪಟ ಪಟ, ಆಮೇಲೆ ಗದ ಗದ ಅಂತ ಈ ರೀತಿಯಾಗಿ ಬರುತ್ತಲ್ಲ ಅವುಗಳು. ಕೆಳಗಿನ ಎರಡು ಪದಗಳಿಗೆ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದರೆ, ಮರಿಗೂಗೆ ಅಂದರೆ ಎಂತಹ ಗೂಗೆ ಅದು? ಮರಿಗೂಗೆ. ಘೋರ ಪಾತಕಿ ಅಂತ ಇದೆ, ಪಾತಕಿ ಎಂತಹದು? ಘೋರವಾದಂತಹದ್ದು. ಹಾಗೆ ಹಾದಿ ಯಾವ ರೀತಿಯಾಗಿದೆ ಅಂದರೆ ಅದು ಕಿರುದಾರಿ, ಕಿರು ಅಂದರೆ ಚಿಕ್ಕದಾಗಿರುವಂತಹ ದಾರಿಗೆ ಕಿರುದಾರಿ ಅಂತ ಹೇಳ್ಬಿಟ್ಟು ಕರೀತಾರೆ. ಕೆಳಗಿನ ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿದರೆ ದಾರಿ ದೀಪ, ಚಳ್ಳೆ ಹಣ್ಣು ತಿನ್ನಿಸು, ತಲೆದೂಗು. ಹಾಗೆ ಮುಂದಿನದು ಕೆಳಗಿನ ಎರಡು ಪದಗಳಿಗೆ ವಿಭಕ್ತಿ ಪ್ರತ್ಯಯವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಕದಡಿದ ಅಂತ ಇದೆ ಅನ್ನುವಂಥದ್ದು ಷಷ್ಠಿ. ಹಾಗೆ ಬಸ್ ಸ್ಟಾಪಿನಲ್ಲಿ ಅದು ಸಪ್ತಮಿ. ಸಂರಕ್ಷ ನೆಕ್ಸ್ಟು ಚಂದ್ರಪ್ಪನನ್ನು ದ್ವಿತೀಯ ಅನ್ನುವಂಥದ್ದು, ಅನ್ನು ಅನ್ನುವಂಥದ್ದು ದ್ವಿತೀಯ. ಹಾಗೆ ಮುಂದಿನದು ಯಾವುದಾದರೂ ಒಂದನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಮತ್ತು ವನ್ಯಜೀವಿ ಸಂರಕ್ಷಣೆ, ಹಾಗೆ ತ್ಯಾಜ್ಯ ವಸ್ತುಗಳ ನಿರ್ವಹಣೆಯ ಮಹತ್ವ ಅಂತ ಕೇಳಿದರೆ ಇವೆಲ್ಲವುಗಳನ್ನು ಕೂಡ ನಾನು ಪ್ರಬಂಧದ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ, ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ.
ಅದು ಅರಣ್ಯ ಮುಂದಿನದು.
ಮುಂದಿನದು ಯಾವುದಾದರೂ ಒಂದನ್ನು ಕುರಿತು ಪತ್ರ ಬರೆಯಿರಿ ಅಂತ ಕೇಳಿದರೆ ನಿಮ್ಮ ಶೈಕ್ಷಣಿಕ ಸಾಲ ಸೌಲಭ್ಯವನ್ನು ಒದಗಿಸುವಂತೆ ಕೋರಿ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಇದ್ದಾರೆ. ನಿಮ್ಮ ಕಾಲೇಜಿನಲ್ಲಿ ಆಚರಿಸಿದ ಕನ್ನಡ ರಾಜ್ಯೋತ್ಸವವನ್ನು ಕುರಿತು ನಿಮ್ಮ ತಾಯಿಗೆ ಒಂದು ಪತ್ರ ಬರೆಯಿರಿ. ನೋಡಿ, ಈ ಎರಡು ಪತ್ರಗಳು ಅಷ್ಟೇ ಬಹಳಷ್ಟು ಬಾರಿ ವೈಯಕ್ತಿಕ ಮತ್ತು ವ್ಯಾವಹಾರಿಕ ಪತ್ರಗಳು ಇವೆರಡೂ ಕೂಡ ಮತ್ತೆ ಮತ್ತೆ ರಿಪೀಟ್ ಆಗಿರುವಂತಹದ್ದನ್ನು ನೋಡಬಹುದು. ಹಾಗೆ ಮುಂದಿನ ಒಂದು ಪ್ರಶ್ನೆ,
ನೋಡ್ತಾ ಹೋಗೋಣ. ಹಡದಿ ತಂದೆ ತಾಯಿಯರ ಮಹತ್ವವನ್ನು ತಿಳಿಸಿ ಅಂತ ಇದೆ. ಕವಿಯ ಪ್ರಕಾರ ಮುಪ್ಪು ಮತ್ತು ಹರೆಯದ ನಡುವಿನ ವ್ಯತ್ಯಾಸವೇನು ಅಂತ ಕೇಳಿದರೆ, ಶಿಲುಬೆಗೇರಿದವರ ಗುಣಗಳು ಇಂದು ಯಾವ ವೇಷವನ್ನು ತಾಳಿವೆ ಅನ್ನುವಂಥದ್ದು. ಎಣ್ಣೆಯಲ್ಲಿ ನೆನೆದು ಉರಿಯುವ ಬತ್ತಿಯನ್ನು ಯಾವುದು ಯಾವುದಕ್ಕೆ ಹೋಲಿಸಲಾಗಿದೆ ಅನ್ನುವಂಥದ್ದು. ಜನರನ್ನು ಕವಯಿತ್ರಿ ಯಾವ ಯಾವುದರಿಂದ ಪಾರು ಮಾಡುವುದಾಗಿ ಹೇಳಿದ್ದಾರೆ. ಮುಂದಿನದು ಒಂದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಸಿಂಹಬಲದ ಕೋತಿಗಳಿಗೆ ಒದಗಿದಂತಹ ತೊಂದರೆ ಏನು ಅಂತ ಇದೆ. ಕಲಾಮೇಷ್ಟ್ರು ಎಳೆದ ಯಶಸ್ವಿನ ಪಂಚಾಕ್ಷರಿ ಮಂತ್ರ. ನೋಡಿ, ಈ ಒಂದು ಪಂಚಾಕ್ಷರಿ ಮಂತ್ರ ಅನ್ನುವಂಥದ್ದು ಕಲಾಮೇಷ್ಟ್ರು ಎಳೆದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು ಅಂತ ಇದೆಯಲ್ಲ, ಈ ಒಂದು ಪ್ರಶ್ನೆ ಬಹಳಷ್ಟು ಬಾರಿ ರಿಪೀಟ್ ಆಗಿರುವಂತಹದ್ದನ್ನು ಗಮನಿಸ್ಬೋದು. ಸೊ ಹೀಗಾಗಿ ನೀವೊಂದು ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀರಿಳಿಯದ ಗಂಟಲಿನಲ್ಲಿ ಕಡುಬನ್ನು ತುರುಕಿದಂತಾಯಿತು ಎಂದು ಮನೋರಮೆ ಹೇಳಲು ಕಾರಣವೇನು ಅಂತ ಇದೆ. ಪಟ್ಟದ ಹೋಟೆಲಿನ ಕಟ್ಟಡ ಹೇಗಿದೆ ಅನ್ನುವಂಥದ್ದು. ಆನೆ ಸಾಕುವುದರ ಬಗ್ಗೆ ಜನರ ನಂಬಿಕೆ ಏನಾಗಿತ್ತು ಅನ್ನುವಂಥದ್ದು. ಇದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ದುರ್ಗಪ್ಪ ತನ್ನ ಕೆಲಸ ಅತ್ಯಂತ ಅಪಾಯಕಾರಿ ಎಂದು ವಿವರಿಸಿದ್ದು ಹೇಗೆ ಅಂತ ಇದೆ. ಹಾಗೆ ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಆನೆ ಕಾರಣವಲ್ಲವೇ? ಕೃಷ್ಣೇಗೌಡರಿಗೆ ಏಕೆ ಹೇಳಲಾಗಲಿಲ್ಲ? ಅರಣ್ಯ ಇಲಾಖೆಯವರು ನಾಗರಾಜನನ್ನ ಕುರಿತು ಏನೆಂದು ಜಾಹೀರಾತು ನೀಡಿದರು ಅಂತ. ಹಾಗೆ ಮುಂದಿನದು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತ ಇದೆ. ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವಿಲ್ಲ, ಇದು ವಚನಗಳಿಗೆ ಸಂಬಂಧಿಸಿರುವಂಥದ್ದು. ತೃಣವೇ ಪರ್ವತವಲ್ಲವೇ ಅನ್ನುವಂಥದ್ದು. ನಾರುವ ದುರ್ಗಂಧ ಬಿಡಬಲ್ಲುದೇ ಅನ್ನುವಂಥದ್ದು. ಹಾಗೆ ಮುಂದಿನದು ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ ಅನ್ನುವಂಥದ್ದು. ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂಥದ್ದು. ಒಂದೇ ಅಂಗ ಒಂದು ಅಂಗೈಯಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ, ಅದು ಕನ್ನಡವನ್ನು ಕಟ್ಟುವ ಕೆಲಸ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಹಾಗೆ ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ಬರೆಯಿರಿ ಅಂತ ಇದೆ. ಎಲ್ಲವೂ ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು, ಇದು ದೀರ್ಘ ಗದ್ಯ. ಕುಶಾಲಿಗಂತ ಸೊಂಡಿಲು ಬೀಸಿದರೆ ಸಾಕಲ್ಲ ಅನ್ನುವಂಥದ್ದು. ಹಾಗೆ ಮುಂದಿನದು ಐದು ಆರು ವಾಕ್ಯದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾರೆ ಅನ್ನುವಂಥದ್ದು. ಬೆಳಗು ಜಾವ ಕವನದ ಮೂಲಕ ಕವಿ ಬೇಂದ್ರೆ ಹೇಳಿರುವ ವಿಚಾರಗಳು ಯಾವುವು ಅಂತ. ನಗರ ಜೀವನದ ಯಾಂತ್ರಿಕ ವಿವರಗಳು ಮುಂಬೈ ಜಾತಕ ಕವಿತೆಯಲ್ಲಿ ಹೇಗೆ ಚಿತ್ರಣಗೊಂಡಿದೆ ಅಂತ. ಮುದುಕಿಯ ತಳಮಳ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ ನೋಡಿ, ಇದನ್ನು ಕೂಡ ಅಷ್ಟೇ, ಇದು ತಳಮಳ ಅಂತ ಆಗಬೇಕಾಗಿತ್ತು. ಈ ಒಂದು ಪ್ರಶ್ನೆಯು ಕೂಡ ಬಹಳಷ್ಟು ಬಾರಿ ರಿಪೀಟ್ ಆಗಿರುವಂತಹದ್ದನ್ನು ನೋಡಬಹುದು.
ಹಾಗೆ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಸಾರಿ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಕಣ್ಣು ನೋವು ಶುರುವಾದ ಆರಂಭದಲ್ಲಿ ಬಸಲಿಂಗ ಕಡೆ ಪಡೆದುಕೊಂಡಂತಹ ಚಿಕಿತ್ಸೆ ಯಾವ ರೀತಿಯದು ಅನ್ನುವಂಥದ್ದು. ಕಮಲಾ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ, ಇದರಿಂದ ಆ ಹೇಗೆ ಪಾರಾದರು ಅನ್ನುವಂಥದ್ದು. ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಒಳಗೆ ಎಸೆಯಲು ಕಾರಣವೇನು ವಿಶ್ಲೇಷಿಸಿ ಅಂತ ಇದೆ. ನೋಡಿ, ಈ ಒಂದು ಪ್ರಶ್ನೆಯೂ ಕೂಡ ಅಷ್ಟೇ ಬಹಳಷ್ಟು ಬಾರಿ ರಿಪೀಟ್ ಆಗಿದೆ. ಸೊ ಹೀಗಾಗಿ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯ ಶತ್ರುಗಳ ಕಾರ್ಯಭಾರವನ್ನು ಫಾರೆಸ್ಟರ್ ನಾಗರಾಜ ವಿವರಿಸಿದ್ದು ಹೇಗೆ? ವೇಲಾಯುಧನ ಹೆಂಡತಿಗೆ ಆನೆಯ ಬಗ್ಗೆ ಸವತಿ ಮಾತ್ಸರ್ಯ ಮೂಡಲು ಕಾರಣವೇನು ಅಂತ ಇದೆ. ಆನೆಯ ಬಗ್ಗೆ ಕೃಷ್ಣೇಗೌಡನಲ್ಲಿ ಬೇಸರ ಮೂಡಲು ಕಾರಣಗಳೇ.
ಅಂದರೆ ನೋಡಿ, ಇಲ್ಲಿ ಭಾಷಾಭ್ಯಾಸ ಕೆಳಗಿನ ಯಾವುದಾದರೂ ಆರಕ್ಕೆ ಸೂಚನೆಗನುಗುಣವಾಗಿ ಉತ್ತರಿಸಿ ಅಂತ ಕೇಳಿದ್ದಾರೆ. ದುರ ದುರ ಅಂತಂದರೆ ಯುದ್ಧ ಅಂತ ಹೇಳ್ಬಿಟ್ಟು, ಉದಕ ಅಂದರೆ ಜಲ, ವ್ರಜ ಅಂದರೆ ಸಮೂಹ ಅಥವಾ ಒಂದು ಸೈನ್ಯದ ಗುಂಪು, ತ್ರಾಸು ಅಂದರೆ ಕಷ್ಟಕರ ಅಂತ ಅರ್ಥ. ಈ ಕೆಳಗಿನ ಯಾವುದಾದ್ರೂ ಎರಡು ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಅರಿ ಅಂದರೆ ತಿಳುವಳಿಕೆಗೂ ಕೂಡ ಅರಿ ಅಂತ ಕರೀತಾರೆ. ಆಮೇಲೆ ಅರಿ ಅಂದರೆ ಕತ್ತರಿಸುವುದಕ್ಕೂ ಅರಿಯೋದು, ಬಟ್ಟೆ ಅರಿಯುವುದು ಅಂತೀವಲ್ಲ ಹಾಗೆ. ನೆರೆ, ನೆರೆ ಅಂದರೆ ಜನರು ಒಂದು ಕಡೆ ಹೆಚ್ಚಾಗಿ ಕೂಡ್ತಾರಲ್ಲ ಅಲ್ಲಿ ಜನ ನೆರೆದಿದ್ದರು ಅಂತ ಕರೀತಾರೆ. ಹಾಗೆ ಇನ್ನೊಂದು ನೆರೆ ಅಂದರೆ ಬರಗಾಲ ಬಂದಿರುತ್ತೆ ನೋಡಿ, ಅದಕ್ಕೂ ಕೂಡ ನೆರೆ ಬಂದಿತ್ತು ಅಂತ ಕರೀತಾರೆ. ಹಾಗೆ ಕಲಿ, ಕಲಿ ಅಂದರೆ ಭೀಮ ಅಂತ ಹೇಳ್ಬಿಟ್ಟು, ಸಾರಿ ಕಲಿ ಅಂತಂದರೆ ಶಕ್ತಿಶಾಲಿ, ಇನ್ನೊಂದು ಕಲಿ ಅಂದರೆ ಕಲಿಯುವಂಥದ್ದು ಅಂತ ಅರ್ಥ. ಅರಸು ಅಂತಂದರೆ ರಾಜ, ಹಾಗೆ ಅರಸು ಅಂದರೆ ಅವನನ್ನು ಹುಡುಕುವಂಥದ್ದು ಅಂತ ಅರ್ಥ ಆಗುತ್ತೆ. ಇನ್ನೊಂದು ಅರ್ಥ. ಕೆಳಗಿನ ಯಾವುದಾದ್ರೂ ಎರಡು ಪದಗಳ ಧಾತು ರೂಪಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ತಿಂದಿತು ಅನ್ನುವುದರಲ್ಲಿ ತಿನ್ನು, ಮಲಗಿದನು ಅನ್ನುವುದರಲ್ಲಿ ಮಲಗು, ಸೋತರು ಅನ್ನುವಂಥದ್ರಲ್ಲಿ ಸೋಲು, ಹಾಡಿದಳು ಅನ್ನುವಂಥದ್ರಲ್ಲಿ ಹಾಡು. ಕೆಳಗಿನ ಯಾವುದಾದ್ರೂ ಎರಡು ಪದಗಳಿಗೆ ತತ್ಸಮಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಹ್ಞೂ ದೃಷ್ಟಿ ಅನ್ನುವಂಥದ್ದಕ್ಕೆ ದಿಟ್ಟಿಯಾಗುತ್ತೆ, ಸಂಜೆ ಅನ್ನುವಂಥದ್ದಕ್ಕೆ ಸಂಧ್ಯಾ, ಆ ಆಗಸ ಅನ್ನುವಂಥದ್ದಕ್ಕೆ ಆಕಾಶ, ಆ ರಾಯ ಅನ್ನುವಂಥದ್ದಕ್ಕೆ ರಾಜ. ಯಾವುದಾದರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಕಾಲಿಂಗ್ ಬೆಲ್ಲು, ಆಮೇಲೆ ಎಲ್ಲೋ, ಇವೆಲ್ಲವೂ ಕೂಡ ಅನ್ಯದೇಶೀಯ ಪದಗಳು. ಹಾಗೆ ಕೆಳಗಿನ ಯಾವುದಾದರೂ ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ ಅಂತ ಕೇಳಿದರೆ, ನಳಿನಾನನೆ, ನಳಿನ ಅಂತ ಅಂತ ಅಂದರೆ ಕಮಲ ತಾವರೆಯಂತಹ ಮುಖ, ಆನನೆ ಅಂದರೆ ಮುಖ ಉಳ್ಳುವಂಥವಳು ಅಂತ ಅರ್ಥ. ಹಾಗಿದ್ರೆ ಯಾವುದು ಗುಣವನ್ನು ಸೂಚಿಸುತ್ತೆ ಅಂದರೆ ನಳಿನ ಅನ್ನುವಂಥದ್ದು. ಹಾಗೆ ದೊಡ್ಡ ಮರ ಅನ್ನುವಂಥದ್ರಲ್ಲಿ ದೊಡ್ಡದು ಗುಣವನ್ನು ಸೂಚಿಸುತ್ತೆ. ಉಗ್ರ ಕೋಪ, ಕೋಪ ಎಂತಹದ್ದು ಅಂದರೆ ಅದು ಉಗ್ರವಾಗಿರುವಂತಹದ್ದು. ಹಾಗೆ ದುರ್ಜನರು ಅನ್ನುವಂಥದ್ದಲ್ಲಿ ದುರ್ ಅನ್ನುವಂಥದ್ದು. ಹಾಗೆ ಕೆಳಗಿನ ಯಾವುದಾದರೂ ಎರಡು ಪದಗಳ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ ಅಂತ ಕೇಳಿದರೆ, ನೋವಿನಲ್ಲಿ, ನೋವಿನಲ್ಲಿ ಅನ್ನುವಂಥದ್ರಲ್ಲಿ ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ.
ಮನೆಯಿಂದ.
ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ.
ಹಾಗೆ ಬಸಲಿಂಗನಿಗೆ ಚತುರ್ಥಿ, ಹಾಗೆ ನಡೆಸಿದ ನಡೆಸಿದವಳು ಅನ್ನುವಂಥದ್ದು ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಹಾಗೆ ಮುಂದಿನದು ಕೆಳಗಿನ ಯಾವುದಾದರೂ ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ ಅಂತ. ಕಂಬಿ ಕೀಳು ಅಂತ ಇದೆ, ಮೊರೆ ಇಡು ಅಂತ ಇದೆ, ಕೈ ತೊಳೆದುಕೊಳ್ಳು, ತಲೆಬಾಗು ಅನ್ನುವಂಥದ್ದು ಇವುಗಳಿಗೆ ಸ್ವಂತ ವಾಕ್ಯದಲ್ಲಿ ಬಳಸಿ ಬರಬೇಕಾಗತ್ತೆ. ಮುಂದಿನದು ನೋಡಿ, ಸಂದರ್ಭವನ್ನು ಕೆಳಗಿನ ಯಾವುದಾದರೂ ಒಂದನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದರೆ ಜಲ ಸಂರಕ್ಷಣೆಯನ್ನು ಬರೀಬೇಕು, ಇಲ್ಲ ಅಂತಂದರೆ ತ್ಯಾಜ್ಯ ವಸ್ತುಗಳ ಮರುಬಳಕೆಯನ್ನು ಬಗ್ಗೆ ಬರೀಬೇಕು. ಮುಂದಿನದು ಕೆಳಗಿನ ಯಾವುದಾದರೂ ಒಂದನ್ನು ಕುರಿತು ಪತ್ರ ಬರೆಯಿರಿ ಅಂತ ಕೇಳಿದರೆ ಅಂಕಪಟ್ಟಿ ಮತ್ತು ವರ್ಗಾವಣೆ ಪತ್ರವನ್ನು ಕೋರಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೊಂದು ಪತ್ರ ಬರೆಯಿರಿ ಅಂತ ಇದೆ. ಹಾಗೆ ನಿಮ್ಮ ಕಾಲೇಜಿನಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಕುರಿತು ನಿಮ್ಮ ಗೆಳೆಯ ಗೆಳತಿಯರಿಗೊಂದು ಪತ್ರ ಬರೆಯಿರಿ ಅಂತ ಇದೆ. ಇಷ್ಟು ಇಂಪಾರ್ಟೆಂಟ್ ಆದರೆ ಮತ್ತೆ ಮುಂದಿರುವಂತಹದ್ದನ್ನು ನೋಡೋಣ. ವಾಕ್ಯದ ಪ್ರಶ್ನೆಗಳಿವು. ಸೀತೆಯ ತಲ್ಲಣಕ್ಕೆ ಕಾರಣಗಳೇನು ಅಂತ ಇದೆ, ಗುರುವಿನ ಲಕ್ಷಣವೇನು ಅಂತ ಇದೆ, ಹಾಗೆ ಹೆಂಡತಿಯ ಅರಿವಕ್ಕಾಗಿ ಗಂಡುಗೂಸು ಏನು ಮಾಡುತ್ತಾರೆ ಅನ್ನುವಂಥದ್ದು, ರಾಜ ಮಂತ್ರಿ ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕು ಅನ್ನುವಂಥದ್ದು, ಹಡೆದ ತಂದೆ ತಾಯಿಯರ ಮಹತ್ವ ತಿಳಿಸಿ ಅಂತ ಕೇಳಿದರೆ, ಶಿಲುಬೆಗೇರಿದವರ ಗುಣಗಳು ಇಂದು ಯಾವ ವೇಷವನ್ನು ತಾಳಿವೆ ಅನ್ನುವಂಥದ್ದು. ಮುಂದಿನದು ಗದ್ಯಗಳಿಗೆ ಸಂಬಂಧಿಸುವಂಥದ್ದು. ಸಿದ್ಲಿಂಗಿ ಏಕೆ ರಾದ್ಧಾಂತ ಮಾಡ್ತಾಳೆ, ಮಾರ್ಷನನ್ನು ಕಂಡು ಆದಿವಾಸಿಗಳು ಹೇಗೆ ಪ್ರತಿಕ್ರಿಯಿಸುತ್ತರೋ, ಸೀತಾಳ ಓದುವ ಆಸಕ್ತಿ ಹೇಗಿತ್ತು ಅನ್ನುವಂಥದ್ದು, ತ್ರಿಭಾಷಾ ಸೂತ್ರದ ಬಳಕೆ ಹೇಗಿರಬೇಕು. ನೋಡಿ, ಇದನ್ನು ಬಹಳಷ್ಟು ಬಾರಿ ರಿಪೀಟ್ ಆಗಿರುವಂಥದ್ದನ್ನು ನೋಡ್ಬೋದು. ಕಲಾಂ ಅವರ ಬದುಕಿನ ಮಂತ್ರ ಯಾವುದು ಅಂತ ಕೇಳಿದರೆ, ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದದ್ದು ಹೇಗೆ ಅಂತ ಕೇಳಿದರೆ, ಕಾಡಾನೆಗಳ ಹಾವಳಿಗೆ ಪ್ರಕಾಶ್ ನೀಡಿದ ಕಾರಣಗಳೇನು, ತನ್ನ ಕೆಲಸ ಅತ್ಯಂತ ಅಪಾಯಕಾರಿ ಎಂದು ದುರ್ಗಪ್ಪ ವಿವರಿಸಿದ್ದು ಹೇಗೆ, ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಕಾರಣಗಳೇನು, ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧ ಏನನ್ನು ತಿಳಿಸಿದ್ದ, ವೇಲಾಯುಧನ ಅಪ್ಪ ಏನನ್ನು ತಿಳಿಸಿದ್ದ ಅಂತ ಹೇಳಿದರೆ. ಹಾಗೆ ಮುಂದಿನದು ಸಂದರ್ಭದಲ್ಲಿರುವಂತಹ ಸಂದರ್ಭದ ವಾಕ್ಯಗಳು, ಉಳಿದವರ ಅಳಿವೆನಗೇವುದು ಅನ್ನುವಂಥದ್ದು, ಕಲಿಭೀಮನೇ ಮಿಡುಕುಳ್ಳಗಂಡನು ಕುಸುಮ ವಾಸನೆಯಿಲ್ಲ ಕೂಡಲು ಸ್ಥಳವಿಲ್ಲ, ಅಬ್ಬಲ್ಲಿ ಅವರ ರಸಬಳ್ಳಿ ಅನ್ನುವಂಥ ಇವೆಲ್ಲ ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಹಾಗೆ ಕೆಳಗಿನ ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ವಿವರಿಸಿ ಅಂತ ಕೇಳಿದರೆ, ನಮ್ಮ ಭಾಷೆಯಲ್ಲಿ ಓದಿದೇ ಮೈಗತ್ತೋದು ಅನ್ನುವಂಥದ್ದು, ಈತ ಆತನ ಈಜಿಗೆ ಮೀನುಗಳಿಗೆ ನಾಚಬೇಕು, ಆ ರೀತಿಯಾಗಿ ಈಜ್ತಾ ಇದ್ದ ಅಂತ. ಹಾಗೆ ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು ಅನ್ನುವಂತಹದ್ದು. ಹಾಗೆ ಮುಂದಿನದು ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಅಂತ ಕೇಳಿದರೆ, ನಮ್ಮ ಕಡೆ ಕೆಂಪು ಕಾಲಿಂಗ್ ಬೆಲ್ಲಿದ್ದಾಗೆ ನಿನ್ನ ಪುಕಾರೇನಿದ್ರು ಬರವಣಿಗೆಯಲ್ಲಿ ಇರಬೇಕು, ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು, ಇವೆಲ್ಲವೂ ಕೂಡ ದೀರ್ಘಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಇನ್ನು ಐದು ಆರು ವಾಕ್ಯದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ಘಟನೆಗಳನ್ನು ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ ಅನ್ನುವಂಥದ್ದು. ದ್ರೌಪದಿಯ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ ನೋಡಿ. ಈ ಪ್ರಶ್ನೆ ಬಹಳಷ್ಟು ಬಾರಿ ರಿಪೀಟ್ ಆಗಿರೋದ್ರಿಂದ ಇದರ ಬಗ್ಗೆ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸಿದ್ದಾರೆ? ಮುಂಬೈ ಜಾತಕದಲ್ಲಿ ಮಕ್ಕಳ ಬಾಲ್ಯದ ಚಿತ್ರಣ ಹೇಗೆ ನಿರೂಪಿತವಾಗಿದೆ? ಯಾವ ಸ್ಥಳದಲ್ಲಿ ಜೀಸಸ್ ಸಿಲುಬೆ ಏರಿದ್ದಾನೆ ವಿವರಿಸಿ ಅಂತ.
ಬಸಲಿಂಗನು ಎದುರಿಸ್ತಿದ್ದಂತಹ ಸಮಸ್ಯೆಗಳಾವುವು ಅಂತ ಇದೆ. ವಾಲ್ಪರೈಗೆ ಬಂದ ಮಾರ್ಷ್ ಅಲ್ಲಿ ಹೇಗೆ ನೆಲೆಯೂರಿದ ವಿವರಿಸಿ ಅಂತ ಕೇಳಿದ್ದಾರೆ. ಕಮಲಾ ಮೇಡಮ್ಗೆ ಮೂರು ಪಿಂಡದಲ್ಲಿ ಕಲ್ಲು ಮಾಡಿ ಮೂಡಿದ್ದೇಕೆ? ಚಿನ್ನಮ್ಮನ ಕುಟುಂಬ ಹೊಳೆಯ ಬಗ್ಗೆ ಅಸಹನೆ ಹೊಂದಬಾರದೆಂದು ಲೇಖಕಿ ಬಯಸುವುದೇಕೆ ವಿವರಿಸಿ ಅಂತ ಕೇಳಿದ್ದಾರೆ. ಹಾಗೆ ದುರ್ಗಪ್ಪ ನಿರೂಪಕರ ಬಳಿಗೆ ಬಂದ ಸಂದರ್ಭವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅರಣ್ಯ ಇಲಾಖೆಯ ಶತ್ರುಗಳ ಕಾರ್ಯಭಾರವನ್ನು ನಾಗರಾಜ ವಿವರಿಸಿದ್ದು ಹೇಗೆ? ಹಾಗೆ ಬೀದಿ ನಾಯಿಗಳ ನಿವಾರಣೆಗೆ ಖಾನ್ ಸಾಹೇಬರು ತೆಗೆದುಕೊಂಡಂತಹ ಕ್ರಮಗಳು ಯಾವುವು? ನಾಗರಾಜ ನಿಗೂಡಿನ ಸಾವಿನ ಬಗ್ಗೆ ಜನರ ಅಭಿಪ್ರಾಯವೇನು ಅಂತ ಇದೆ. ಹಾಗೆ ಮುಂದಿನದು ಒಂದು ಭಾಷಾಭ್ಯಾಸಕ್ಕೆ ಸಂಬಂಧಿಸಿರುವಂಥದ್ದು. ಕೆಳಗಿನವುಗಳಲ್ಲಿ ಯಾವುದಾದ್ರೂ ಎರಡು ಪದಗಳ ಅರ್ಥವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ತೃಣ, ತೃಣ ಅಂದರೆ ಹುಲ್ಲು ಅಂತ ಅರ್ಥ. ಸಲಿಲ ಅಂದರೆ ನೀರು, ನಂಜು ಅಂದರೆ ವಿಷ, ದರ್ಪಣ ಅಂದರೆ ಕನ್ನಡಿ. ಹಾಗೆ ಮುಂದಿನದು ಕೆಳಗಿನವುಗಳಲ್ಲಿ ಯಾವುದಾದ್ರೂ ಎರಡು ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಗಂಡ ಅಂತಂದರೆ ಒಡೆಯ ಅಂತನೂ ಆಗುತ್ತೆ, ಹಾಗೆ ಪತಿ ಅಂತನೂ ಕೂಡ ಆಗುತ್ತೆ. ಮಡಿ ಅಂತಂದರೆ ಸಾವನ್ನು ಅಪ್ಪುವಂಥದ್ದು. ಮಡಿ ಅಂದರೆ ಈ ಒಂದು ಗದ್ದೆಗೆ ನೀರು ಹರಿಬಾರ್ದು ಅಂತ ಹೇಳ್ಬಿಟ್ಟು ಪಾತಿಯನ್ನು ಕಟ್ಟಿರ್ತಾರಲ್ಲ, ಅದಕ್ಕೆ ಮಡಿ ಅಂತ ಕರೀತಾರೆ. ಹೊಳೆ ಅಂದರೆ ಹೊಳಪನ್ನು ಹೊಂದಿರುವಂಥದ್ದಕ್ಕೂ ಹೊಳೆ ಅಂತ ಕರೀತಾರೆ. ಹಾಗೆ ನೀರು ಹರಿತಾ ಇರುತ್ತೆ ನೋಡಿ, ಅದಕ್ಕೂ ಕೂಡ ಹೊಳೆ ಅಂತ ಹೇಳ್ಬಿಟ್ಟು ಕರೀತಾರೆ. ಹಾಗೆ ನೆನೆ ಅಂದರೆ ನೆನೆ ಅಂದರೆ ಅವರನ್ನು ನೆನಪು ಮಾಡಿಕೊಳ್ಳುವಂಥದ್ದು. ಇನ್ನೊಂದು ನೆನೆ ಅಂದರೆ ನೆನೆಸುವಂತಹದ್ದು, ಬಟ್ಟೆ ನೆನೆಸ್ತೀವಲ್ಲ ಅದು ನೆನೆ ಅಂತ ಅರ್ಥ. ಹಾಗೆ ಮುಂದಿನದರಲ್ಲಿ ಕೆಳಗಿನಲ್ಲಿ ಯಾವುದಾದ್ರೂ ಎರಡು ಪದಗಳ ಧಾತು ರೂಪಗಳನ್ನು ಬರೆಯಿರಿ. ಧಾತು ಅಂದರೆ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳ್ಬಿಟ್ಟು ಕರಿತೇವೆ. ಬರೆಯುತ್ತಾಳೆ ಅನ್ನುವಂಥದ್ರಲ್ಲಿ ಬರೆ, ತಿಂದನು ಅನ್ನುವಂಥದ್ರಲ್ಲಿ ತಿನ್ನು, ನೋಡಿದಳು ಅನ್ನುವಂಥದ್ರಲ್ಲಿ ನೋಡು, ಬಂದನು ಅನ್ನುವಂಥದ್ರಲ್ಲಿ ಬರು. ಹಾಗೆ ಮುಂದಿನದು ಕೆಳಗಿನವುದಲ್ಲಿ ಯಾವುದಾದರೂ ಎರಡು ಪದಗಳ ಗುಣವಾಚಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಮಂಗಳಲಿಂಗ ಅನ್ನಲ್ಲಿ ಮಂಗಳ, ಕಲಿಭೀಮ ಅನ್ನುವಂಥದ್ರಲ್ಲಿ ಕಲಿ, ಹಸಿರು ಅನ್ನುವಂಥದ್ರಲ್ಲಿ ಹಸಿರು, ಹಾಗೆ ಕಡುಪಾಪ ಅನ್ನುವಂಥದ್ರಲ್ಲಿ ಕಡು.
ಇಲ್ಲಿ ಕೆಳಗಿನ ಪದಗಳಲ್ಲಿ ಯಾವುದಾದರೂ ಎರಡು ಪದಗಳಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಹೆಸರಿಸಿ ಅಂತ ಕೇಳಿದರೆ ಬಿಸಿಲಲ್ಲಿ ಅನ್ನುವಂಥದ್ರಲ್ಲಿ ಬಿಸಿಲಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ.
ತೃತೀಯ ಅನ್ನುವಂಥ ತೃತೀಯ ಗುಡಿಸಲಿನಿಂದ ಕೀರ್ತಿಗೆ ಅನ್ನುವಂಥ
ಇದು ಹಳೆಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ.
ಪದಗಳ ತದ್ಭವ ರೂಪವನ್ನು ಬರೆಯಿರಿ ಅಂತ ಕೇಳಿದರೆ ಯೋಗಿ ಅನ್ನುವಂಥದ್ದಕ್ಕೆ ಜೋಗಿ, ಅಗ್ನಿ ಅನ್ನುವಂಥದ್ದಕ್ಕೆ ಅಗ್ಗಿ, ಶಿರ ಅನ್ನುವಂಥದ್ದಕ್ಕೆ ಸಿರ, ಹಾಗೆ ಪರೀಕ್ಷಿಸು ಅನ್ನುವಂಥದ್ದಕ್ಕೆ ಪರಕಿಸು. ಹಾಗೆ ಯಾವುದಾದ್ರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ಅನ್ಯದೇಶೀಯ ಪದಗಳಿಗೆ ಹೋಟೆಲ್ಲು, ಬ್ಯಾಂಕು, ಹಾಗೆ ಇವುಗಳು ಮತ್ತು ಇನ್ನಿತರವುಗಳು. ಕೆಳಗಿನಲ್ಲಿ ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಕೇಳಿದರೆ ತಲೆದೂಗು ಅನ್ನುವಂಥದ್ರಲ್ಲಿ ಇವುಗಳನ್ನು ದಾರಿದೂ ದೀಪ, ಓಡಿ ಹೋಗು, ಸಿಂಹ ಸ್ವಪ್ನ, ಇವುಗಳನ್ನು ನುಡಿಗಟ್ಟುಗಳಲ್ಲಿ ಬರಿಬೇಕು, ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೀಬೇಕಾಗುತ್ತೆ. ಹಾಗೆ ಕೆಳಗಿನ ಯಾವುದಾದರೂ ಒಂದನ್ನು ಕುರಿತು ಪ್ರಬಂಧ ಬರೆಯಿರಿ ಅಂತ ಕೇಳಿದರೆ ನೋಡಿ ಪುಸ್ತಕಗಳ ಮಹತ್ವ ಅಂತ ಇದೆ ನೋಡಿ, ಇವುಗಳನ್ನು ಬಹಳಷ್ಟು ಬಾರಿ ಈ ಒಂದು ಪ್ರಬಂಧ ರಿಪೀಟ್ ಆಗಿರುವಂತಹದ್ದನ್ನು ನೋಡ್ಬೋದು. ಹಾಗೆ ಕೆಳಗಿನಲ್ಲಿ ಯಾವುದಾದರೂ ಒಂದನ್ನು ಕುರಿತು ಪತ್ರ ಬರೆಯಿರಿ ಅಂತ ಕೇಳಿದರೆ ಪರೀಕ್ಷೆ ಸಿದ್ಧತೆಯ ಕುರಿತು ನಿಮ್ಮ ಗೆಳೆಯ ಗೆಳತಿಯರಿಗೆ ಪತ್ರ ಬರೆಯಿರಿ ಅನ್ನುವಂಥದ್ದು ಒಂದು ವೈಯಕ್ ಇದು ವೈಯಕ್ತಿಕ ಪತ್ರ. ಆದರೆ ನಿಮ್ಮ ವರ್ಗಾವಣೆ ಪತ್ರವನ್ನು ಮತ್ತು ಅಂಕಪಟ್ಟಿ ಕೋರಿ ಪ್ರಾಚಾರ್ಯರಿಗೆ ಪತ್ರವೊಂದನ್ನು ಬರೆಯಿರಿ ಅಂತ ಇದೆ. ಇದು ಇದು ಒಂದು ವ್ಯವಹಾರಿಕ ಪತ್ರ. ಇಷ್ಟು ನೀವು ಅಭ್ಯಾಸವನ್ನು ಮಾಡಿಕೊಂಡ್ರೆ ನಿಮ್ಮ ಪರೀಕ್ಷೆ.